ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada. ಇವತ್ತು ನಾನು ಸಂಡೇ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಒಂದು ಸಂಡೇ ತುಂಬ ಸ್ಲೋ ಆಗಿ ಸ್ಟಾರ್ಟ್ ಆಗ್ತಾ ಇದೆ ಇವಾಗ. ಇವತ್ತು ಲೇಟಾಗಿ ಎದ್ದಿದ್ದು ಎದ್ವಿ. ಸೊ ಹಸ್ಬೆಂಡ್ಗೂ ಕೂಡ ರಜೆ ಇದ್ದಿದ್ದರಿಂದ ಆಫೀಸಿಗೆ. ಸೊ ಲೇಟಾಗಿ ಎದ್ದು ಸರು ಸಿರಿ ಪಾಪು ಅವರಿಗೆ ನಾನು ಫಸ್ಟು ಸರಿ ಮಾಡಿಬಿಡ್ತೀನಿ, ರಾಗಿ ಸರಿ. ಅವರಿಗೆ ಲೇಟಾಗಿಬಿಡುತ್ತೆ ಇಲ್ಲ ಅಂದರೆ ಫೀಡ್ ಮಾಡಿಸ್ಲಿಕ್ಕೆ ಅಂತ ಸರಿ ಮಾಡಿಟ್ಟು ಅದು ತಣ್ಣಗಾಗಲಿಕ್ಕೆ ಇಟ್ಟು ನಾನು ತಿಂಡಿಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ಸಿಂಪಲ್ ಆಗಿರೋ ಒಂದು ತಿಂಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಶಾವಿಗೆ ಉಪ್ಪಿಟ್ಟನ್ನ ರೆಡಿ ಮಾಡ್ಕೋತಾ ಇದ್ದೀವಿ, ಬೇಗನೆ ಆಗೋಗುತ್ತೆ ಅಂತ. ಸೊ ಟೈಮ್ ಬೇರೆ ಆಗೋಗಿತ್ತು, ಹಸ್ಬೆಂಡ್ ಕೂಡ ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗಬೇಕು ಅಂದರು. ಅದಕ್ಕೋಸ್ಕರ ಇದನ್ನೇ ಪ್ರಿಪೇರ್ ಮಾಡ್ತಾಯಿದ್ದೀವಿ. ಸೊ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಆಲ್ಮೋಸ್ಟ್ ಎಲ್ರಿಗೂ ಶಾವಿಗೆ ಉಪ್ಪಿಟ್ಟು ಅಂದರೆ ಗೊತ್ತೇ ಇರುತ್ತೆ ಹೇಗೆ ಮಾಡೋದು ಅಂತ. ಸೊ ನಾನಾದರೂ ರೆಸಿಪಿ ಇರಲಿ ಅಂತ ಶೂಟ್ ಮಾಡಿಕೊಂಡೆ. ಇದು ತುಂಬ ಕ್ವಿಕ್ಕಾಗಿ ಆಗೋಗುತ್ತೆ. ಶಾವಿಗೆನ ನಾನು ಫಸ್ಟು ಎಣ್ಣೆಲಿ ಈ ಥರ ಹುರ್ಕೊಬಿಡ್ತೀನಿ, ಗೋಲ್ಡನ್ ಬ್ರೌನ್ ಆಗೋವರೆಗೂ ಫಸ್ಟ್ ನಾನು ಇದನ್ನು ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಹುರ್ಕೊಂಬಿಟ್ಟು ಆದ ನಂತರ ನಾನು ಇದನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಬಿಡ್ತೀನಿ. ಅಷ್ಟರಲ್ಲಿ ನಾನು ತರಕಾರಿನೆಲ್ಲ ಹಾಕಿ ಒಗ್ಗರಣೆ ಪ್ರಿಪೇರ್ ಮಾಡ್ಕೊಬಿಡ್ತೀನಿ. ಈಸಿಯಾಗಿ ಆಗೋಗುತ್ತೆ, ಜಾಸ್ತಿ ಟೈಮ್ ಏನು ಬೇಡ, ವಿತಿನ್ ಹಾಫ್ ಆನ್ ಅವರಲ್ಲೇ ರೆಡಿ ಆಗಿಬಿಡುತ್ತೆ ಅಂತ ನಾನು ಇದನ್ನೊಂದು ಮಾಡ್ಕೋತಾ ಇದ್ದೀನಿ.
चार ना चार.
ಹಾಯ್, ಇವತ್ತು ಸಂಡೇ ಅಲ್ವಾ, ಸೊ ಈಸಿಯಾಗಿ ಏನಾದರೂ ಮಾಡ್ಕೋತಾ ಇದ್ದೀವಿ. ಎದ್ದಿದ್ದೆ ಲೇಟ್ ಆಯ್ತು ಇವತ್ತು. ಸೊ ಹಸ್ಬೆಂಡ್ ಕೂಡ ಇವತ್ತು ಲೀವ್ ಇದ್ದಾರೆ, ಸ್ವಲ್ಪ ಆ ಕಡೆ ಸಿಟಿ ಕಡೆ ಹೋಗ್ತಾ ಇದ್ದಾರೆ, ಅದಕ್ಕೆ ಸ್ವಲ್ಪ ಬೇಗ ಪ್ರಿಪೇರ್ ಮಾಡ್ತಾ ಇದ್ದೀವಿ.
ಅಣ್ಣ. ಅದಿತ್ಯ.
ಹೆಣ್ಮಕ್ಳಿಗೆ ಸಂಡೇ ಆದ್ರೇನು ಮಂಡೇ ಆದ್ರೇನು ಅಡುಗೆ ಕೆಲಸ ಇದ್ದೇ ಇರುತ್ತೆ, ನಾರ್ಮಲ್ ರುಟೀನ್ ಹೋಗ್ತಾ ಇರುತ್ತೆ. ಸೊ ಯಾವತ್ತೋ ಒಂದಿನ ಬೇಜಾರಾದಾಗ ನಾವು ಹೋಟೆಲಿಂದ ತರಿಸಿ ತಿನ್ಕೊಂಡ್ಬಿಡ್ತೀವಿ, ಮಾಡಲಿಕ್ಕೆ ಆಗಲ್ಲ ಅನ್ನೋ ಮೂಮೆಂಟಲ್ಲಿ. ಇನ್ನು ಉಳ್ದಿದ್ದ ಮೂಮೆಂಟಲ್ಲೆಲ್ಲ ಆಲ್ಮೋಸ್ಟ್ ಮನೇಲೇ ಪ್ರಿಪೇರ್ ಮಾಡ್ಕೊಂಡು ತಿಂತೀವಿ. ಔಟ್ಸೈಡ್ ಫುಡ್ ಅಷ್ಟೊಂದು ಹೆಲ್ದಿಯಾಗಿರಲ್ಲ ಅಂದ್ಬಿಟ್ಟು.
ಸ್ಯಾರಿ ಬಗ್ಗೆ ಒಂದು ಶಾರ್ಟ್ ವಿಡಿಯೋದಲ್ಲಿ ಪೋಸ್ಟ್ ಮಾಡಿದೆ, ಕಮೆಂಟ್ ಮಾಡಿ ಅಂತ. ಸೊ ಯಾರು ಕಮೆಂಟ್ ಮಾಡಿ ತಿಳಿಸಲೇ ಇಲ್ಲ. ಸೊ ನಿಮ್ಮ ಅಭಿಪ್ರಾಯನ ತಿಳಿಸಿ, ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ನಾನು ಕ್ವಿಕ್ಕಾಗಿ ಟಿಫನ್ ಮುಗಿಸ್ಕೊಬಿಡ್ತೀನಿ ಇವಾಗ ಬೇಗ ಬೇಗ. ಸೊ ಆಮೇಲೆ ಕಂಟಿನ್ಯೂ ಮಾಡ್ತೀನಿ, ಬೇಗ ಬೇಗ ಮಾಡ್ಕೋತೀನಿ. ನೋಡಿ, ಅಡುಗೆ ಮಾಡೋಕ್ಕೆ ನಮ್ಮ ಸಿರಿ ಪಾಪುನು ಬರ್ತಾ ಇದ್ದಾರೆ ನನ್ನ ಜೊತೆಗೆ. ಸಿರಿ ಬುಬ್ಬ ಇಲ್ಲಿ ಇಲ್ಲಿ ಅಮ್ಮ ಅಮ್ಮ. ಇಬ್ಬರಿಗೂ ಫುಲ್ ಕೋಲ್ಡ್ ಆಗಿಬಿಟ್ಟಿದೆ, ಮುಖ ಎಲ್ಲ ಒಂಥರ ಆಗಿಬಿಟ್ಟಿದೆ, ಮತ್ತೆ ವೀಕ್ ಆಗಿಬಿಟ್ಟಿದ್ದಾರೆ. ಸೊ ಈ ವೆದರಿಗೆ ನಮಗೂ ಕೋಲ್ಡ್ ಶುರು ಆಗ್ತಾ ಇದೆ ಇವಾಗ. ಪಾಪ ಎಷ್ಟು ಸಲ ಕೋಲ್ಡ್ ಆಗ್ತಾ ಇದೆ ಇವರಿಗೆ. ಹಾಯ್ ಮಗನೇ, ಜಾನ ಬುಬ್ಬ. ಯಾಕೋ ಶೀತದಿಂದ ತುಂಬ ಕಿರಿಕಿರಿ ಮಾಡ್ತಾ ಇದ್ಲು ಪಾಪು, ಅದಕ್ಕೋಸ್ಕರ ಅವಳನ್ನ ಎತ್ಕೊಂಡೆ ಮಾಡ್ತಾ ಇದ್ದೀನಿ ತಿಂಡಿನ. ಸರು ಪಾಪು ಅಮ್ಮನ ಹತ್ರ ಒಳಗಡೆ ಆಟ ಆಡ್ತಾ ಇದ್ದಾಳೆ. ಸೊ ಈ ವೆದರೇ ಸರಿ ಇಲ್ಲ, ತುಂಬ ಎಲ್ರಿಗೂ ಕೋಲ್ಡ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ತುಂಬ ಥಂಡಿ ಗಾಳಿ ಬೀಸ್ತಾ ಇದೆ ಅಲ್ವಾ, ಅದಕ್ಕೋಸ್ಕರ ಅಂತ ಅನಿಸುತ್ತೆ. ಅಮ್ಮ ಅಲ್ಲೋಡು, ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್. ನಿದ್ದೆ ಆಗಿಲ್ಲ ಅವಳಿಂದ, ನಿದ್ದೆ ಇಲ್ಲ, ಅದಕ್ಕೆ ಏನು ರಿಯಾಕ್ಷನ್ ಮಾಡ್ತಾ ಇಲ್ಲ. ಹಾಯ್ ಕಂದಮ್ಮ, ಹಾಯ್ ಜನಕಡೆ. ನಮ್ಮ ಸಂಡೇ ಹೀಗಿದೆ ಇವತ್ತು ಬೆಳಗ್ಗೆ. ನೋಡೋಣ ಇವತ್ತು ಇಡೀ ದಿನ ಹೇಗೆ ಹೋಗುತ್ತೆ ನೋಡೋಣ. ಇವತ್ತು ಡೈಲಿ ವ್ಲಾಗ್ಸ್ ನಾನು ಮಾಡ್ತಾ ಇದ್ದೀನಿ. ಸೊ ಇವತ್ತು ಇಡೀ ದಿನ ಹೇಗೆ ಹೇಗಾಗುತ್ತೆ, ಏನೇನಾಗುತ್ತೆ ಶೂಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ನೋಡೋಣ, ಸರಿ ಸರಿ ಬಿಡ್ತಾರಾ ಅಂತ. ಕೆಲವೊಬ್ಬರು ಶಾವಿಗೆ ಉಪ್ಪಿಟ್ಟನ್ನ ಶಾವಿಗೆ ಬೇಯಿಸ್ಕೊಂಡು ಆಮೇಲೆ ಬಾತ್ ಥರ ಮಾಡ್ತಾರೆ. ನಾನು ಹೀಗೆ ಡೈರೆಕ್ಟಾಗೆ ಮಾಡ್ತೀನಿ, ಇದು ಈಸಿಯಾಗಿ ಆಗೋಗುತ್ತೆ. ಮತ್ತು ಎರಡೆರಡು ಕೆಲಸ ಸುಮ್ಮನೆ ಯಾರು ಮಾಡ್ತಾರೆ. ನೋಡಿ, ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ? ಓ, ನಮ್ಮ ಸಂಡೇ ಒಂದು ಬ್ರೇಕ್ಫಾಸ್ಟ್ ರೆಡಿ ಆಯಿತು ಇವಾಗ. ಓ ಸಿರಿ ಪಾಪುಗೆ ಊಟ ತಿನ್ನಿಸ್ಬೇಕು ಇವಾಗ. ಸರು ಪಾಪುಗೆ ಅಮ್ಮ ತಿನ್ನಿಸ್ತಾ ಇದ್ದಾರೆ. ಸೊ ನಾನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಪೂರ್ವಿ ನೋಡಿ, ರಾತ್ರಿ ಇಲ್ಲೇ ಮಲಗಿದ್ಲು ರಜಾ ಅಂತ, ಇವಾಗ ಎದ್ದು ಹಿಂಗೆ ತಲೆ ಕೆರಿತಾ ಇದ್ದಾಳೆ. ನೋಡಿ ಫ್ರೆಂಡ್ಸ್, ನನ್ನಷ್ಟು ಹೈಟ್ ಆಗಿದ್ದಾಳೆ ನಮ್ಮ ಅಣ್ಣನ ಮಗಳು. ನಿನ್ನೆ ಮೊನ್ನೆ ಸಣ್ಣೋಳಿದ್ಲು, ಇವಾಗ ನೋಡಿ ಇಷ್ಟು ಎತ್ತರ ಆಗಿದ್ದಾಳೆ. ಎರಡನೇ ಕ್ಲಾಸಿಗೆ ಇಷ್ಟು ಹೈಟ್ ಬಂದಿದ್ದಾಳೆ ನೋಡಿ. ನಾನೇ ಹೈಟ್ ಬೆಳೆದಿಲ್ಲ.
ಟಿಫನ್ ಎಲ್ಲ ತಿಂದು ಸರುಗೆ ಆಟ ಆಡಿಸ್ತಾ ಕೂತಿದ್ದೀನಿ. ಅಮ್ಮ ಸರುಗೆ ಸ್ನಾನ ಮಾಡಿಸಿದ್ರು, ಇವಾಗ ಸಿರಿಗೆ ಸ್ನಾನ ಮಾಡಿಸ್ತಾರೆ. ನಾನು ಕೂಡ ಫ್ರೆಶ್ ಅಪ್ ಆಗಬೇಕು. ಇವತ್ತು ಯಾಕೋ ತುಂಬ ಹೆಡ್ಡೇಕ್ ಇದ್ದಿದ್ರಿಂದ ಟಿಫನ್ ತಿಂದು ಫಸ್ಟು ಟ್ಯಾಬ್ಲೆಟ್ ತೊಗೊಂಡಿದ್ದಾಯಿತು. ಸೊ ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನ ಮಾಡೋಣ ಅಂದ್ಬಿಟ್ಟು, ಸೊ ಸರು ಸಿರಿ ಸ್ನಾನ ಮಾಡ್ಕೊಂಡು ಮಲ್ಕೊಂಡ್ಬಿಟ್ರೆ ಸೊ ನಾನು ಸ್ನಾನ ಮಾಡೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಹಸ್ಬೆಂಡ್ ಸ್ವಲ್ಪ ಕೆಲಸ ಇತ್ತು ಅಂತ ಟಿಫನ್ ಮುಗಿಸ್ಕೊಂಡು ಸಿಟಿ ಕಡೆ ಹೋಗಿದ್ದಾರೆ. ಸೊ ಬರ್ತಾರೆ ಇವಾಗ. ಸರು ಪಾಪು ನೋಡಿ, ಕೈಗೆ ಏನೇನು ಸಿಗುತ್ತೋ ಎಲ್ಲ ತಗೊಂಡು ಬಾಯಿಗೆ ಹಾಕೊಳ್ಳೋದೇ ಕೆಲಸ ಆಗ್ಬಿಟ್ಟಿದೆ ಇವಾಗಂತೂ. ಏ ಅಮ್ಮ, ಪೇಪರ್ ಅದು ಎಲ್ಲಿ? ಕಳ್ಳ.
ಹಳೇದು ಪ್ರೆಸ್ಟೀಜ್ ಇತ್ತು, ಯಾವುದೋ ಮಿಕ್ಸಿ. ಬಟ್ ಅದು ಎರಡು ವರ್ಷ ಆಯಿತು ತಗೊಂಡು, ಏನೇನು ಸರಿಯೇ ಬರ್ತಾ ಇಲ್ಲ. ಅದು ತುಂಬ ಸೌಂಡು. ಫಸ್ಟಿಗೆ ನಾವು ಏನು ತೊಗೊಂಡಿದ್ದೀವಲ್ಲ, ತೊಗೊಂಡು ಒಂದು ಎರಡು ಮೂರು ತಿಂಗಳಿಗೆ ಕಂಪ್ಲೇಂಟ್ ಆಗ್ಬಿಡ್ತದು. ಒಂದು ಸರಿ ಸರ್ವಿಸಿಗೂ ತೊಗೊಂಡೋಗಿದ್ದೀವಿ, ಆದರೂ ಏನೂ ಸಾಲ್ವ್ ಆಗಲಿಲ್ಲ. ಆಮೇಲೆ ಜಾರು ಅಷ್ಟೇ, ಕೆಳಗೆ ವೀಲ್ ಬರುತ್ತಲ್ಲ ಜಾರಿಂದು, ಅಲ್ಲಿ ಪುಡಿ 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 ಅಂತ ಮೂರು ಜಾರಲ್ಲಿ ತುಂಬ ಉದುರೋದು, ಮತ್ತು ಅಲ್ಲೇ ಲೀಕ್ ಆಗೋದು ನೀರೆಲ್ಲ. ಮತ್ತು ನಾವೇನಾದ್ರು ರುಬ್ಬುವಾಗ ಕ್ಲೀನಾಗಿ ನೀರು ಥರ ಕೆಳಗೆ ಬಂದ್ಬಿಡೋದು. ಆಮೇಲೆ ಸೌಂಡು ಮಿಕ್ಸಿ ಸರ್ವಿಸಿಗೂ ತೊಗೊಂಡೋದ್ವಿ, ಏನೂ ಉಪಯೋಗ ಆಗಲಿಲ್ಲ. ಅದಕ್ಕೆ ಎರಡು ವರ್ಷ ಎರಡೂವರೆ ವರ್ಷ ಯೂಸ್ ಮಾಡಿದ್ದೀವಿ, ಚೆನ್ನಾಗಿ ಆಗ್ಬೋದು ಅಂತ ಅಂದ್ಕೊಂಡು, ಆದರೆ ಏನು ಮಾಡಿದ್ರು ಸರಿ ಆಗಲಿಲ್ಲ. ಆದರೂ ನೋಡೋಣ ಅತ್ಲಾಗೆ ಬೇಡ, ನಾವು ಮುಂಚೆ ಬಜಾಜ್ ಯೂಸ್ ಮಾಡ್ತಿದ್ವಿ, ಬಜಾಜ್ ಸೂಪರ್ ಚೆನ್ನಾಗಿದೆ. ಅಂದರೆ ಪ್ರೆಸ್ಟೀಜು ಎಲ್ಲದೂ ಆ ಥರ ಏನಿಲ್ಲ, ಬಟ್ ನಾವು ತಗೊಂಡಿದ್ದು ಮಾಡಲ್ ಯಾವುದಿದೆ ಆ ಮಾಡಲಲ್ಲಿ ಸರಿಯೇ ಇರಲಿಲ್ಲ ಮಾಡಲು. ಇವತ್ತು ಗೊತ್ತಾಯ್ತು, ನಾನು ಅಲ್ಲಿ ಹೋಗಿ ತೊಗೊಂಬರಕ್ಕೆ ಹೋಗಿದ್ದೆ ಗಾಂಧಿ ಬಜಾರ್, ಶಿವಮೊಗ್ಗ ಗಾಂಧಿ ಬಜಾರಲ್ಲಿ. ಅವ್ರು ಹೇಳಿದರು, ಇಲ್ಲ ಈ ಮಾಡಲು ಸರಿ ಬರಲ್ಲ ಅಂತ ಹೇಳಿದ್ರು ಪ್ರೆಸ್ಟೀಜು. ಅದಕ್ಕೋಸ್ಕರ ನಾನು ಇವತ್ತು ಬಜಾಜು ತೊಗೊಂಬಂದಿದ್ದೀನಿ. Bajaj rate for life Bajaj Twister seven fifty watt ಚೆನ್ನಾಗಿದೆ ಇದು, ತುಂಬ ಚೆನ್ನಾಗಿದೆ.
ಹ್ಞೂ
ಹೇಳಿದ್ದಾರೆ ಚೆನ್ನಾಗಿದೆ ಅಂತ ಅವ್ರು ಹೇಳಿದ್ದಾರೆ, ಬಟ್ ನಾವು ಯೂಸ್ ಮಾಡಿದ್ಮೇಲೆ ಗೊತ್ತಾಗತ್ತೆ ಏನಂತ ಇದ್ರದ್ದು. ಬಜಾಜಲ್ಲಿ ಇಲ್ಲಿವರೆಗೂ ಯಾವುದು ಫ್ಲಾಪ್ ಆಗಿಲ್ಲ ಅಂತ ಅನ್ಕೊಂಡಿನಿ, ಕೆಲವೊಂದು ಮಾಡಲ್ ಫ್ಲಾಪ್ ಆಗಿರುತ್ತೆ. ಬನ್ನಿ ಯಾವ ಥರ ಇದೆ ನೋಡೋಣ ಇದರಲ್ಲಿ
ಮಿಕ್ಸರ್ ಗ್ರೈಂಡರ್ ಅನ್ಬಾಕ್ಸಿಂಗ್. ಮನೇಲಿ ಮಿಕ್ಸಿ ಒಂದು ಸರಿ ಇಲ್ಲ ಅಂದರೆ ತುಂಬಾ ಪ್ರಾಬ್ಲಮ್ ಆಗಿಬಿಡುತ್ತೆ ಅಲ್ವಾ? ಅದಕ್ಕೋಸ್ಕರ ಹಳೆ ಮಿಕ್ಸಿ ಅದು ಸರಿ ಇರಲಿಲ್ಲ, ಅದಕ್ಕೋಸ್ಕರ ಹೊಸ ಮಿಕ್ಸಿ ತಂದರು ಇವತ್ತು. ಕತ್ರಿ ಬೇಕಾ?
ಯಾವ ಥರ ಇದೆ ಅಂತ. ವಾರಂಟಿ ಕೊಟ್ಟಿದ್ದಾರೆ, ವಾರಂಟಿ ಕಾರ್ಡ್ ಇದ್ರಲ್ಲಿ ಹಾಕಿದ್ದೀನಿ ಅಂತ ಹೇಳಿದರು. ರೆಕಮೆಂಡೆಡ್ ಕ್ವಾಂಟಿಟಿ ಆ್ಯಪಲ್ ಆದರೆ ಎಷ್ಟು ಹಾಕ್ಬೇಕು, ಆಮೇಲೆ ಪೈನಾಪಲ್ಲು, ಸ್ವೀಟು, ಲೆಮ್ ಏನೇನೋ ಇದೆ ಇದರಲ್ಲಿ ತುಂಬ. ಯಾವುದೋ ಎಷ್ಟೆಷ್ಟು ಗ್ರಾಮ್ ಹಾಕ್ಬೇಕಂತ ಚೆನ್ನಾಗಿ ಕೊಟ್ಟಿದ್ದಾನೆ ಡಿಸ್ಕ್ರಿಪ್ಷನ್ ಎಲ್ಲ.
ಹ್ಞೂ ಅದು ಇರಲಿ, ಇಟ್ಕ, ಬೇಕಾಗ್ತದೆ. ಸೊ ಫೈನಲಿ ಹೊಸ ಮಿಕ್ಸರ್ ಗ್ರೈಂಡರ್ ಮನೆಗೆ ಬಂತು ನೋಡಿ.
ವಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಅಂತ. ಶ್ರೀ ಲಕ್ಷ್ಮಿ ಹೋಮ್ ಅಪ್ಲಯನ್ಸ್ ಅಂತ ಗಾಂಧಿ ಬಜಾರಲ್ಲಿದೆ, ತುಂಬಾ ಚೆನ್ನಾಗಿದೆ. ಕುಚಲಕ್ಕಿ ಕೇರ್ ಇದೆಯಲ್ಲ ಅಲ್ಲಿ ಬರುತ್ತಿದ್ದು.
ಸರಿ,
ಮೋಟ್ರಿಗೆ ಫೈವ್ ಇಯರ್ಸ್ ವಾರಂಟಿ ಇದೆ. ಮೋಟ್ರ್ ಒಳಗಿನ ಮೋಟ್ರ್ ಬರುತ್ತಲ್ಲ, ಅದಕ್ಕೆ five years warranty,
ಬಾ.
life time warranty warranty card ಇದು. ಓನ್ಲಿ ಫಾರ್ ಮೋಟಾರ್ ವಾರಂಟಿ ಅಂತ ಕೊಟ್ಟಿದ್ದಾರೆ ಅದರಲ್ಲಿ. ಕೆಲವೊಂದು ಜಾರಿಗೆ ಏನಾದ್ರು ಮೆಟಲ್ ಇದಾಗಿದ್ರೆ ಅದಕ್ಕೂ ವಾರಂಟಿ ಸಿಗುತ್ತೆ. ಕೆಳಗೆ ವೀಲ್ ಎಲ್ಲ ಬರುತ್ತಲ್ಲ, ಅದಕ್ಕೆ ಏನಾಗೆಲ್ಲ ವಾರಂಟಿ ಕೊಡಲ್ಲ.
ಚಿಕ್ಕದಲ್ಲ ಇದು, ಸಣ್ಣ ಜಾರು.
ಹ್ಮ್ ತುಂಬಾ ಹೆವಿ ಇದೆ, ಚೆನ್ನಾಗಿದೆ. ಸೆವೆನ್ ಫಿಫ್ಟಿ ಇದು ನ್ಯೂ ಡಿಸೈನ್ ಅಂತಿದ್ದು, ಅಂದ್ರೆ ಹಳೆ ಮಾಡಲ್ಲೇ, ಬಟ್ ಒಂದು ಕಂಪ್ಲೇಂಟ್ಸ್ ಇಲ್ಲ ಅಂತ ಹೇಳಿದ್ರು, ಚೆನ್ನಾಗಿ ಬರುತ್ತೆ ಅಂತ.
ಹ್ಞೂ
ನೋಡಿ ಚೆನ್ನಾಗಿದೆ. Speed one one two three ತ್ರೀವರೆಗೂ ಇದೆ. ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆಯಾ?
ಹ್ಞೂ ಕಲರ್ ಚೆನ್ನಾಗಿದೆ.
ಕಲರು ಒಂದೇ ಬಜಾಜ್ ಆಲ್ಮೋಸ್ಟ್ ಒಂದೇ ಕಲರ್ ಬರೋದು ಈ ಥರ. ಆಮೇಲೆ ಅದ್ರ ಜೊತೆಗೆ ಸಣ್ಣ ಜಾರ್ ಕೊಟ್ಟಿದ್ದಾರೆ, ಸಣ್ಣ ಜಾರ್ ಕೊಟ್ಟಿದ್ದಾರೆ, ಎಕ್ಸ್ಟ್ರಾ ಒಂದು ಬ್ಲೇಡ್ ಕೊಟ್ಟಿದ್ದಾರೆ.
ಹಾಂ ಹ್ಞೂ ಅದು ನಾವೇ ಇದು ಮಾಡ್ಕೋಬೋದಾ ಬ್ಲೇಡು?
ಈ ತರ ಬ್ಲೇಡ್ ಕೊಟ್ಟಿದ್ದಾರೆ ಎಕ್ಸ್ಟ್ರಾ, ನಾವು ಬೇಕಾದ್ರೆ ಹಾಕೊಂಬೋದು ಅಂತ ಅನ್ಸತ್ತೆ. ಚೆನ್ನಾಗಿದೆ ಸಣ್ಣ ಇದಕ್ಕೆಲ್ಲ ಹಿಡಿ ಬರಲ್ಲ ಬಜಾಜಲ್ಲಿ, ಸಣ್ಣ ಜಾರಿಗೆ ಯಾವತ್ತೂ ಹಿಡಿ ಕೊಡಲ್ಲ ಅವರು.
ಹ್ಞೂ
ಗೆಸ್ ಮಾಡ್ಕೊಂಡು ಇಟ್ಕೊಂಡ್ರೆ ಮುಗಿತೀನಿ. ನೋಡಿ ಕೆಳಗೆಲ್ಲ ಚೆನ್ನಾಗಿ ಕೊಟ್ಟಿದ್ದಾನೆ.
ಇದೊಂಥರ ಚ ಡಿಸೈನ್ ಚೆನ್ನಾಗಿದೆ ಇದು.
ಈ ತರ ಮೆಟಲ್ ಬಾಡಿ, ಮೆಟಲ್ ಬಾಡಿ ಕೊಟ್ಟಿದ್ದಾನೆ.
ಹ್ಞೂ ಚೆನ್ನಾಗಿದೆ.
ಆಮೇಲೆ ಸಪರೇಟ್ ಒಂದು ಬ್ಲೇಡ್ ಕೊಟ್ಟಿದ್ದಾನೆ, ಸಪರೇಟ್ ಬ್ಲೇಡ್ ಕೊಟ್ಟಿದ್ದಾನೆ. ಬೇಕಿದ್ರೆ ಹಾಕೊಬೋದು. ಈ ತರ ಯಾರು ಕೊಡಲ್ಲ, ಬಜಾಜಲ್ಲಿ ಮಾತ್ರ ಕೊಡ್ತಾನೆ. ಆಮೇಲೆ ಅನಂತರ ಎಕ್ಸ್ಟ್ರಾ ಮತ್ತೆ ಅದೇ ಜಾರ್ ಬರುತ್ತಲ್ಲ, ಇದು ನಾರ್ಮಲ್ ಜಾರು, ಇದು ದೊಡ್ಡ ಜಾರು, ದೊಡ್ಡ ಜಾರು ಇದು. ಇದಕ್ಕೂ ಚೆನ್ನಾಗಿದೆ, ಎಲ್ಲ ಮೆಟಲ್, ಯಾವುದೇ ರೀತಿ ಏನೇನೂ ಆಗಲ್ಲ. ಚೆನ್ನಾಯ್ತಾ? ಇದು ಕ್ವಾಲಿಟಿ ಕೊಡ್ತಾನೆ ಸ್ಟೀಲಿಗೆಲ್ಲ, ಸ್ಟೀಲ್ ಏನಾದ್ರು ವಾರಂಟಿ ಕೊಡ್ತಾನೆ.
ಹ್ಞೂ
ಇದಕ್ಕೆ ಏನಾದ್ರೆ ಅದೇ ನಾವು ಸರಿ ಮಾಡ್ಕೊಂಡು ಬರ್ಬೇಕಾದ್ರೆ ಅದಕ್ಕೇನಿಲ್ಲ, ಚೆನ್ನಾಗಿದೆ.
ಕೊಡು ನೋಡೋಣ ಹೇಗಿದೆಯಾ.
ಇದಕ್ಕೆ ಈ ಕ್ಯಾಪ್, ಇದಕ್ಕೆ ಈ ಕ್ಯಾಪ್ ಕೊಡ್ತಾನೆ.
ಈ ಥರ ಕೊಟ್ಟಿದ್ದಾರೆ. ಈ ಥರ ಲಾಕ್ ಮಾಡ್ಕೊಬೋದು, ಈ ಥರ ಲಾಕ್ ಮಾಡ್ಬೋದು.
ಹ್ಞೂ ಚೆನ್ನಾಗಿದೆ.
ಆಮೇಲೆ ಇದಕ್ಕೆ ಇನ್ನೊಂದು ಜಾರ್ ಇದೆಯಲ್ಲ, ಅದಕ್ಕೆ ಇನ್ನೊಂದು ಸಪ್ರೇಟ್ ಕೊಟ್ಟಿದ್ದಾರೆ. ಹ್ಮ್. ಇದಕ್ಕೂ ಲಾಕ್ ಸಿಸ್ಟಮ್ ಇದೆ ನೋಡಿ. ಹ್ಮ್. ಇದಕ್ಕೂ ಸಪ್ರೇಟ್ ಜಾರ್ ಚೆನ್ನಾಗಿದೆ ಅಂತ ಲಾಕ್ ಮಾಡ್ಬೋದು, ಏನೇನೂ ಆಗಲ್ಲ ನೋಡಿ, ಚೆನ್ನಾಗಿದೆ.
ಹ್ಞೂ
ಇಷ್ಟೇ ಇವತ್ತಿನ ಪರ್ಚೇಸ್.
ಇವತ್ತು ಮಧ್ಯಾಹ್ನ ಲಂಚ್ಗೆ ಚಿಕನ್ ಸಾಂಬಾರು ಮತ್ತು ರೈಸ್ ರೆಡಿಯಾಗಿದೆ. ಸಂಜೆಗೋಸ್ಕರ ಕಬಾಬಿಗೆ ಕಲಸಿ ಮ್ಯಾರಿನೇಟ್ ಆಗಕ್ಕೆ ಇಡ್ತಾ ಇದ್ದಾರೆ ಅಮ್ಮ. ಇವಾಗ ಊಟ ಮಾಡಬೇಕು. ಈಗ ಸಂಜೆ ಆಗಿದೆ, ಟೀ ಕುಡಿಯುವ ಸಮಯ. ರೊಟ್ಟಿ ಮಾಡೋಕ್ಕೆ ಅಂತ ಚಾರ್ಜರಲ್ಲೇ ಹೊರಗಡೆ ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿ ಅಮ್ಮ. ಇಲ್ಲಿ ಹಿಟ್ಟು ರೆಡಿ ಮಾಡಿಟ್ಟಿದ್ದಾರೆ ಹೊರಗಡೆ ಚಾರ್ಜರ್ ಒಲೆಯಲ್ಲಿ ರೊಟ್ಟಿ ಮಾಡ್ತಾರೆ ಇವಾಗ. ಸೊ ರಾತ್ರಿ ಡಿನ್ನರ್ಗೆ ರೊಟ್ಟಿ ರೆಡಿ ಆಗ್ತಾ ಇದೆ ನೋಡಿ. ಆಫ್ಟರ್ ಲಾಂಗ್ ಟೈಮು ಈ ಒಲೆಯಲ್ಲಿ ರೊಟ್ಟಿ ಮಾಡಿ ಸುಮಾರು ದಿವಸನೇ ಆಗೋಗಿತ್ತು. ಸೊ ಚಾರ್ಜರ್ ಒಲೆಯಲ್ಲಿ ನೋಡಿ ಅಡುಗೆ ಆಗ್ತಾ ಇದೆ. ರೊಟ್ಟಿ ತುಂಬ ಚೆನ್ನಾಗಾಗ್ತವೆ ಆ್ಯಕ್ಚುಲಿ ಇದರಲ್ಲಿ. ಸೊ ಅಮ್ಮ ರೊಟ್ಟಿ ರೆಡಿ ಮಾಡ್ತಾ ಇದ್ದಾರೆ, ಊಟ ಮಾಡಬೇಕು ಇವಾಗ ರೆಡಿ ಆದಮೇಲೆ. ಹಸ್ಬೆಂಡ್ ನೋಡಿ ಇಲ್ಲಿ ಇವತ್ತು ಹೊಸ ಮಿಕ್ಸಿ ತಂದಿದ್ರಲ್ಲ, ಉದ್ಘಾಟನೆ ಮಾಡ್ತಾ ಇದ್ದಾರೆ. ಸೊ ಫಸ್ಟ್ ಇದರಲ್ಲಿ ಪಡ್ಡು ಹಿಟ್ಟನ್ನ ರುಬ್ತಾ ಇದ್ದಾರೆ. ಸೊ ಫಸ್ಟ್ ಹೊಸ ಮಿಕ್ಸಿಯ ಉದ್ಘಾಟನೆ. ಸೊ ಚೆನ್ನಾಗಿದೆ ಮಿಕ್ಸಿ ಎಲ್ಲ ಚೆನ್ನಾಗಿ ರುಬ್ತಾ ಇದೆ. ಸೊ ಅದಕ್ಕೋಸ್ಕರ ಫಸ್ಟು ಇವತ್ತು ಹಿಟ್ಟು ನೆನೆಸಿದ್ದೆ ಅಕ್ಕಿ ನೋಡೋಣ ಅಂದ್ಬಿಟ್ಟು. ಸೊ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಹೊಸ ಮಿಕ್ಸರ್. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಹಿಟ್ಟು, ತುಂಬ ನೈಸಾಗಿ ಬಂದಿತ್ತು. ಅದಾದಮೇಲೆ ಊಟಕ್ಕೆ ರೊಟ್ಟಿ, ಚಿಕನ್ ಗ್ರೇವಿ, ಕಬಾಬ್ ಎಲ್ಲ ರೆಡಿಯಾಗಿದೆ. ಸೊ ಇವಾಗ ಊಟ ಮಾಡುವ ಸಮಯ. ಸೊ ಊಟ ಮಾಡಿಕೊಂಡು ಈ ವ್ಲಾಗ್ನ ಇಲ್ಲಿಗೆ ಇವತ್ತು ಎಂಡ್ ಮಾಡ್ತೀನಿ. ಸೊ ನಮ್ಮ ಒಂದು ಸಂಡೇ ಹೀಗಿತ್ತು. ಇವತ್ತಿನ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ರಿಗೂ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Bye. Good night. Good night ಹೇಳಪ್ಪ. Good night, good night, good night, good night, good night. <laughs> Good night, good night. ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.